ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ ಗೋಕಾಕ್ ಪೇಟೆಯ ಆಕಳುಗಳ ಪೇಟೆಯಲ್ಲಿದ್ದೀನಿ. ಹೋದ ವಾರ ನಾನು ಈ ಸಂಗನಕೆರೆ ಬಸವರಾಜನಂದ ಆಕಳುಗಳ ವಿಡಿಯೋ ಮಾಡಿದ್ದೆ. ಅದನ್ನು ನೋಡಿ ಧಾರವಾಡದ ಹತ್ತಿರ ಕಲಘಟಗಿ ಅವರು ಬಂದು ಇವತ್ತು ಮುಂಜಾನೆ ಮುಂಜಾನೆ ಇಲ್ಲಿ ಕಾನು ಮೂರು ಆಕಳ ಆಕಳುಗಳನ್ನು ವ್ಯವಹಾರ ಮಾಡ್ಯಾರ. ಇದು ಬಹುಶಃ ಖುಷಿ ವಿಚಾರ ಇಬ್ರಿಗೇನು, ಅದ್ರ ಜೊತೆ ನನಗೂ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಹಾಂ ರೀ. ಏನಣ್ಣ ಇವತ್ತು ದೂರಿನವ್ರು ಬಂದಾರ ಪ್ಯಾಟಿಗೆನ?
ಬಂದಾರ ರೀ ಕಲಗಡಿಗೆ ಅವ್ರು ಧಾರವಾಡ ತಕ.
ಕಲಘಟಗಿ ಅವ್ರು ಬಂದಾರೆ. ನನ್ನ ವ್ಯಾಪಾರ ಅದು ಅಣ್ಣ ಇವ?
ಹ್ಞೂ ರೀ. ಇವು ಮೂರು ಆಗ್ಯಾವ ರೀ.
ಹೌದ್ರಿ.
ಹ್ಞೂ ರೀ.
ಇದು ನೀವು ನಿಂತಿದ್ದ ಎಷ್ಟಲ್ಲಿ ಐತ್ರಿ ಇದು?
ಇದು ಆರನೇ ಮೇಲೆ ಹೋಗೋದೈತೆ ರೀ.
ಆರಲ್ಲಿ ಐತೇನು ರೀ?
ಹ್ಞೂ ರೀ.
ಎಷ್ಟನೇ ಸೂಲ್ ರೀ ಅಣ್ಣ?
ಇದು ಮೂರನೇ ಸೂಲ್ ಐತ್ರಿ.
ಹಾಂ, ಹಾಲು ಎಷ್ಟು ಐತ್ರಿ ಅಣ್ಣ?
ಹ್ಞೂ ರೀ. ಹಾಲು ಒಂದು ಎಂಟು ಲೀಟ್ರ್ ಐತ್ರಿ.
ಎಂಟು. ಈಗೇನು ಚೆಕ್ ಐತ್ರೋ ಗಬ್ಬ ಐತೋ?
ನಾಲ್ಕು ನಾಲ್ಕು ಲೀಟ್ರ್. ಚೆಕ್ ಅದು ಏನು ಮಾಡಿಸಿಲ್ಲ ರೀ.
ಹೌದ್ರಿ.
ಹ್ಞೂ ರೀ.
ಎಷ್ಟು ಕೊಟ್ರಿ ಅಣ್ಣ?
ಇದನ್ನ ಮೂವತ್ತೆರಡಕ್ಕೆ ಕೊಟ್ಟು ರೀ.
ಮೂವತ್ತೆರಡು ಸಾವಿರ ರೀ.
ಹ್ಞೂ ರೀ.
ನಾವು ಹೋದವರು ನಿಮಗೆ ಕೇಳೀನಿ ಅಣ್ಣ, ನೋಡಿದವ್ರ ಭಾಳ ನೀವು ಸ್ವೈ ಅನ್ನಿಸ್ತೈತಿ, ಬಹುಶಃ ಸುಳ್ಳು ಹೇಳ್ತಾರೇನೋ ಅವ್ರ, ಹಾಗೆಲ್ಲ ಕಮೆಂಟ್ಸ್ ಹಾಕ್ತಾರಣ್ಣ ನಮ್ಮ ವೀಕ್ಷಕರ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದಕ್ಕೆ ಸ್ವಲ್ಪ ನೀವು ಅದಕ್ಕೆ ಏನು ಮಾಡ್ಬೇಕಂದ್ರೆ ವೀಕ್ಷಕರಿಗೆ ಏನೈತಿ ಇಲ್ಲಿ ಯಾಕೆ ಸೊಯ್ ಅನ್ನೋದು ಸ್ವಲ್ಪ ಹೇಳ್ಕೊಡ್ರಲ್ಲ ನಮಗೆ.
ಇವು ಕಡಗಂಜಿ ಇರ್ತಾವೆ ರೀ.
ಹಾಂ ರೀ ಅಣ್ಣ.
ಕಡಗಂಜಿ ರೇಟ್ ಬದುಕು ಹೆಂಗೆ ಇರ್ತಲ್ಲ ಹಂಗೆ ರೇಟ್ ರೀ.
ಹಾಂ ಹಾಂ,
ಇದೇ ಇಳ್ಯಾಕೆ ಬಂದ್ರೆ ಎಂಬತ್ತು ಎಂಬತ್ತೈದು ಸಿಗೋಲ್ಲ ರೀ.
ಎಂಬತ್ತೈದಕ್ಕೆ ಸಿಗೋದಿಲ್ಲ ರೀ.
ಸಿಗುದಿಲ್ಲ ರೀ. ಹ್ಞೂ ರೀ.
ಹಾಂ ಹಾಂ ಹಾಂ, ಬರೋಬ್ಬರ.
ಹ್ಞೂ.
ಈಗ ಬರೀ ಹಾಲಿನೂ ಅಷ್ಟೇ ನೀವು ತರೋದು ಮಾರೋದು ಮಾರ್ತೀರಿ, ಹಿಂಗಾಗಿ ಸೊಯ್ ಅನ್ನಿಸ್ತವ್ರಿ ನೋಡವ್ರಿ.
ಈ ಹಾಲಿನೂ ಅಷ್ಟೇ ರೀ. ಅನ್ನಿಸ್ತಾವೆ ರೀ.
ಮತ್ತು ಆ ಹಾಲು ಅವೇನು ನೀವು ಖಾತ್ರಿ ಕೊಡ್ತೀರಣ್ಣ?
ಹಾಂ, ಖಾತ್ರಿ ಹೇಳ್ತಾರಲ್ಲ, ನಮ್ಮ ತಾಕಿದ್ದಷ್ಟು ಹೇಳ್ತಾವ್ರಿ ನೀವು.
ಹಾಂ ಹಾಂ.
ಹ್ಞೂ.
ಈಗ ನೀವು ಎಂಟು ಲೀಟ್ರ್ ಹೇಳಿರಣ್ಣ, ಇದು ಎಂಟು ಲೀಟ್ರ್ ಐತ್ರಿ?
ಒಂದು ಅರ್ಧ ಲೀಟ್ರ್ ಕಮ್ಮ ಹೆಚ್ಚು ಇರೋದ್ರಲ್ಲ, ಮೇಸೂನ್ಕಿ ಮೇಲೆ ಹಿಂಡ್ಕೊಳ್ದ್ರಲ್ಲ.
ಹಾಂ ಹಾಂ,
ಅವೇನು ರೀ ಬಾಯಿ ಶೆಲಿ ಇದ್ದಂಗೆ ಆಕಳ ಅಲ್ಲ.
ಹಾಂ ರೀ.
ನಾವು ಏನ್ರ ಒಣ ಗುಟ್ಟಿ ಕಟ್ಟ್ರೆ ಮತ್ತೆ ಚರಿಗೆ ಡಬ್ ಹಾಕವ್ರಿ.
ಹಾಂ ರೀ ಅಣ್ಣ.
ನಾವು ಸೀದಾ ಬುಟ್ಟಿ ಇಟ್ಟು ಅಂದ್ರೆ ಸೀದಾ ಚರಿಗೆ ತುಂಬತೈತೆ ರೀ.
ಹಾಂ ಹಾಂ ಹಾಂ.
ಹ್ಞೂ.
ಅಂದ್ರೆ ಬದುಕು ಯಾರ ಹತ್ರ ಹೋಕೈತಿ ಅವ್ರ ಮೇಸುನ್ಕಿ ಮ್ಯಾಲೆ ಬಿಡ್ರಿ.
ಮೇಯ್ಸ್ಕೋಬೇಕು ರೀ.
ನೀವು ಒಂದು ಎಂಟು ಹೇಳಿದಾಗ ಒಂದು ಲೀಟ್ರು ಅಥವಾ ಎರಡು ಲೀಟ್ರ್ ಹೆಚ್ಚ ಕಡಿಮೆ ಆಗ್ಬೋದು.
ಆಗ್ಬೋದು ರೀ.
ಹಾಂ ಹಾಂ, ಅದನ್ನು ಅವ್ರು ನಂಬೆ ಒಯ್ಬೇಕು ರೀ.
ಹ್ಞೂ. ನಂಬೆ ಹೋಗ್ಬೇಕು.
ಮತ್ತು ಇವ್ರೇ ಏನ್ರಿ ಅಣ್ಣಗಳು ಕಲ್ಗಟ್ಟಿಗೆ ಅವ್ರ?
ಇವ್ರ ರೀ.
ಹ್ಞೂ ಹ್ಞೂ. ಅಣ್ಣ ನೀವು ಅಲ್ಲಿಂದ ಬಂದ್ರಿ, ನಮ್ಮ ವಿಡಿಯೋಗಳು ನೋಡಿ ಈ ಕಡೆ ಬಂದ್ರಿ ಅಣ್ಣ? ಹಾಂ ಹಾಂ. ತಮ್ಮ ಹೆಸರು ರೀ? ನಾಗಪ್ಪ ಪೂಜಾರಿ. ಬರೋಬ್ಬರ. ಎಷ್ಟು ನಾಲ್ಕು ಜನ ಬಂದ್ರಿ ಅಣ್ಣ?
ಮೂರು ಜನ ಬಂದು.
ಮೂರು ಜನ ರೀ. ಹಾಂ, ಮತ್ತು ಅಲ್ಲಿ ಪ್ಯಾಟಿ ಇಲ್ಲಿ ಪ್ಯಾಟಿ ಹೆಂಗ್ರಿ ಅಣ್ಣ? ಅಲ್ಲಿ ಅವ್ರಲ್ಲ ಅಣ್ಣ ಮೈಕ್ ಬಾಜು.
ಸ್ವಲ್ಪ ಅಲ್ಲಿಕ್ಕಿಂತ ಸಸ್ತಾ ಆಕೈತೆ ರೀ. ಮತ್ತು ಈ ಗಾಡಿ ಬಾಡಿಗೆ ಅದು ಅಂದ್ರೆ ಸೇಮ್ ರೇಟ
ಗಾಡಿ ಬಾಡಿಗೆ ಭಾಳ ಬರ್ತೈತೆ ರೀ.
ಹಾಂ ಹಾಂ ಹಾಂ,
ಸ್ವಲ್ಪ ಒಂದು ಸಾವಿರ ಇದು ಹೆಚ್ಚು ಕಡಿಮೆ.
ರೇಟ್ ಅಷ್ಟೆ. ಆದ್ರೆ ನೀವೊಂದು ಇಲ್ಲೊಂದು ನಾಲ್ಕೈದು ಆಕಳ ತೊಗೊಂಡ್ರೆ ಅದ್ರೊಳಗೆ ಕಪ್ಪಿಸ್ತೈತ್ರಿ,
ಹ್ಞೂ,
ಹಾಂ, ಅದ್ರ ಒಂದೇ
ಹೌದಿಲ್ಲ ರೀ?
ಬಾಡಿಗೆ ಕಮ್ಮಿ ಆಕೈತೆ.
ಒಂದೇ ತೊಗೊಂಡ್ರೆ ಕಪ್ಪಸಂಗಿಲ್ಲ.
ಹಾಂ ಹಾಂ, ಒಂದು ತೊಗೊಂಡ್ರೆ ಅಷ್ಟು ತುಟ್ಟಿ ಅನ್ನಿಸ್ತೈತ್ರಿ ಒಯ್ದು ತರೋದು. ಇಲ್ಪ ಅಂದ್ರೆ ಈಗ ಒಂದು ನೀವು ಮೂರು ನಾಲ್ಕು ಆಕಳ ತೊಗೊಂಡ್ರೆ ಅಂದ್ರೆ ಒಮ್ಮೆ ಇದಾಗುತ್ತೆ. ಇಲ್ಲಿ ಎಷ್ಟು ಬೇರೆ ಅಣ್ಣ?
ಇದು ಬ್ಯಾಗ್ ಹೆಂಗೈತ್ರಿ ಇದು?
ಇದು ಆರ್ಲ ಮೇಲೆ ಹೋಗದೈತಿ.
ಆರಲ್ ರೀ.
ಹ್ಞೂ.
ಇದೇನು ಗಬ್ಬ ಐತ್ರೋ?
ಇದು ಹಾಲ ರೀ.
ಹಾಲ ರೀ.
ಹಾಂ, ಅದು ಎಂಟು ಎಂಟೂವರೆ ಲೀಟ್ರ್ ಐತ್ರಿ ಹಾಲು.
ಎಷ್ಟು ಲೀಟ್ರ್ ಅಣ್ಣ? ಎಂಟು ಎಂಟೂವರೆ ಎರಡು ಟೈಮ್ ಸೇರಿ ಅಣ್ಣ.
ಎರಡು ಟೈಮ್ ಸೇರಿ.
ಹಾಂ ಹಾಂ.
ಹಾಂ, ಇದನ್ನು ಮೂವತ್ತೆರಡು ರೀ.
ಇದನ್ನ ಎಷ್ಟು ಕೊಟ್ರಿ ಅಣ್ಣ? ಮೂವತ್ತೆರಡೂವರೆ ಕೊಟ್ರಿ ಅಣ್ಣ.
ಎರಡು ರೀ.
ಬರೋಬ್ಬರ.
ಹ್ಞೂ,
ಇದು ಇಳ್ಯಾಕೆ ಬಂದ್ರೆ ನಿಮ್ಮ ಲೆಕ್ಕದೊಳಗೆ ಎಷ್ಟು ಹೋಗ್ಬೋದಣ್ಣ?
ಒಂದು ಎಪ್ಪತ್ತು ಎಪ್ಪತ್ತೈದು ಮಾರು
ಒಂದು ಎಪ್ಪತ್ತು ಎಪ್ಪತ್ತೈದು ರೀ.
ಮಾರು.
ಅಂದ್ರೆ ಡಬಲ್ ಬಿಡ್ರಿ.
ಹಾಂ, ಡಬಲ್.
ಹಾಂ ಹಾಂ.
ಹ್ಞೂ, ಅದನ್ನ ಮೂವತ್ತ್ನಾಲ್ಕಕ್ಕೆ ರೀ.
ಆಮೇಲೆ ಆದ್ರೇನ ಆಚೆ ಕಡೆದ್ದು ಮೂವತ್ತ್ನಾಲ್ಕು ಸಾವಿರಕ್ಕೂ ವ್ಯಾಪಾರ ಆಗೈತ್ರಿ.
ಹಾಂ,
ಮತ್ತು ಇವತ್ತು ಪೇಟೆಗೆ ಯಾವ್ದವ್ರಿ ನಿಮ್ಮ ಆಕಳ?
ಇವ ರೀ ನಾನು
ಮೂರು ತಂದಿರಿ, ಮೂರು ವ್ಯಾಪಾರ ಆದ್ರಿ.
ಮೂರು ತಂದಿದ್ರು, ಮೂರು ಅದು ರೀ.
ಹಾಂ ಹಾಂ. ಏನು ಮೊದಲು ಮಾತಾಡ್ಕೋತ ಬಂದಿದ್ರು ಅಥವಾ ಇಲ್ಲೇ?
ಇಲ್ಲೇ ಮಾತಾಡಿದ್ರು ರೀ.
ಇಲ್ಲೇ ರೀ.
ಹಾಂ, ಬರೋಬರ್.
ಬರೋಬ್ಬರ. Thanks ಅಣ್ಣ. ಹಿಂಗೆ ಇರಲ್ರಿ ನಿಮ್ಮ ವ್ಯಾಪಾರ.
ಥ್ಯಾ ನಮಸ್ಕಾರ. ಹಾಂ, ಆಯ್ತು ಆಯ್ತು ರೀ, ನಮಸ್ಕಾರ.
ಭೇಟಿ ಆಗೋಣ್ರಿ ಮತ್ತೆ. ಸ್ನೇಹಿತರೆ, ಈ ಗೋಕಾಕ್ ಪೇಟೆಯಲ್ಲಿ ಒಂದು ಜವಾರಿ ಆಕಳು ಬಂದೈತಿ ಅಣ್ಣ. ಯಾವ್ರಿ?
ಮಮಲಾಪುರ.
ಮಮದಾಪುರ ರೀ.
ಹ್ಞೂ ರೀ.
ಗೋಕಾಕ್ ತಾಲೂಕು ಅಲ್ರಿ? ಗೋಕಾಕ್ ತಾಲೂಕರಲ್ಲ.
ಹಾಂ ಹಾಂ ರೀ.
ಹಲ್ಲಾಗ ಹೆಂಗೈತ್ರಿ ಅದು ಆಕಳ?
ನಾಲ್ಕಲ್ಲಿ ಐತಿ ರೀ.
ಎರಡಲ್ಲ ರೀ?
ನಾಲ್ಕಲ್ಲಿ ರೀ.
ನಾಲ್ಕಲ್ ರೀ. ಎಷ್ಟನೇ ಸೂಲ್ ರೀ? ಎಷ್ಟನೇ ಸೂಲಣ್ಣ?
ಇದು ಸ್ವಚ್ಛ ರೀ.
ಚೊಚ್ಚಲ್ ರೀ.
ಹಾಂ ಹಾಂ.
ಹಾಂ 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 ಹಾಂ. ಮನಿದ್ರಿ ಇದು ಆಕಳೆ ನೀವು ತಂದಿದ್ರು?
ಮನೆ ಮನೆ ರೀ.
ಮನಿದನ ರೀ. ಕಿಮ್ಮತ್ತು ಏನು ಹೇಳ್ತೀರಿ? ನಲ್ವತ್ತೈದು ಸಾವಿರ ರೀ.
ಹ್ಞೂ ರೀ.
ನಲ್ವತ್ತೈದು ಅರವತ್ತೈದು?
ಏ ನಾಲ್ಕು.
ನಲ್ವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ? ಹೆಚ್ಚು ಕಡಿಮೆ ವಾರಕ್ಕೆ ನಿಂತ ಮೇಲೆ ಒಟ್ಟು ನಲ್ವತ್ತರ ಮುಂದೆ ನಲ್ವತ್ತರ ಕಟ್ ಮುಕ್ಕಾಗಲಿ ಕೊಡ್ತೀರಿ.
ಹಾಂ ಹಾಂ ಹಾಂ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ. ಮೊಬೈಲ್ ನಂಬರ್ ರೀ
ಮೊಬೈಲ್ ನಂಬರ್ ಇಲ್ಲ ನಮ್ದು.
ಹೇಳ್ರಿ, ಅನುಕೂಲ ಆಗತ್ತೆ ನಿಮ್ಗೆ. ಜವಾರಿ ಆಕಳ ಭಾಳ ಕೇಳ್ತಾರೆ ಜನ, ಮನೆಗೆ ಬಂದು ಒಯ್ತಾರೆ.
ಏ ಇಲ್ಲ ರೀ, ನಾವು ನಾವು ಮೊಬೈಲ್ ಇಡೋದಿಲ್ಲ ರೀ, ಅದಕ್ಕಾಗಿ ರೀ.
ಹೇಳ್ರಿ ನಂಬರ್ ಹೇಳ್ರಿ.
ದಲಾಲ್ರ ತಗೋರಿ ಟೊಮೊಟೊ ನಿಮ್ದು ಹೇಳ್ರಿ. ಏ ಮೊಬೈಲ್ ನಂಬರ್ ಹೇಳು ಮರ, ನಿಂತಲ್ಲಿ ಬರ್ತಾರ.
ಮಮದಾಪುರ ಅಂದ್ರಲ್ಲಣ್ಣ, ಅಲ್ಲೇನಂತಾರೆ ನಿಮ್ಗೆ?
ಹಾಂ, ಮಂಬಾಪುರ. ಒಗ್ಗಣ್ಣಾರ.
ಒಗ್ಗನ್ನವ್ರಿ. ತಮ್ಮ ಹೆಸರು ರೀ?
ಲಕ್ಷ್ಮಣ್ ರೀ.
ಲಕ್ಷ್ಮಣ್ ಒಗ್ಗನ್ನವ್ರು. ಸ್ನೇಹಿತರೆ, ಇವ್ರದ್ದು ಮೊಬೈಲ್ ನಂಬರ್ ಇಲ್ಲಂತ. ಇವ್ರು ಮಮದಾಪುರದವರು, ಅಲ್ಲಿ ಲಕ್ಷ್ಮಣ್ ಒಗ್ಗನವ್ರು ಅಂತೇಳಿ ಇವ್ರು ಕರೀತಾರೆ. ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಣ್ಣ?
ನಲಾನ ಐತ್ರಿ.
ನಲಾಂಟಿ ಅವ್ರಿ.
ಹಾಂ
ಜಾತ್ರೆ ಐತೇನಲ್ಲ ಅಣ್ಣ ಇಲ್ಲಿ?
ಹಾಂ ಐತ್ರಿ.
ಜಾತ್ರೆ ಅಂದರೆ ಮತ್ತೆ ಇದು ಮುಗಿಸ್ಕೊಂಡು ಅಲ್ಲೇ ಹೋಗೋದಣ್ಣ?
ಹಾಂ, ಇದನ್ನ ಮುಗಿಸ್ಕೊಂಡು ಅಲ್ಲಿ ಹೋಗು.
ಹಾಂ, ತಮ್ಮ ಹೆಸರಣ್ಣ?
ರಾಘವೇಂದ್ರ.
ಹೌದ್ರಿ. ಇದನ್ನ ಒಳಸರಲ್ಲ ಈ ಕಡೆ. ಇದೇನ ಚೆಕ್ ಐತಣ್ಣ? ಏನು ಯಾಕೆ ಬಂದೈತೋ? ಹಾಲು ಐತೋ?
ಹಾಲು ಐತಣ್ಣ.
ಹಾಲು ಐತ್ರಿ.
ಹಾಂ ಹಾಂ.
ಬರೀ ಹಾಲು ಅಷ್ಟೇ ರೀ. ಎಷ್ಟು ಲೀಟ್ರ್ ರೀ?
ಎರಡು ಟೈಮ್ ಕೂಡಿ ಹತ್ತು ಲೀಟ್ರ್ ಐತಣ್ಣ.
ಎರಡು ಟೈಮ್ ಸೇರಿ ಹತ್ತು ಲೀಟ್ರ್ ರೀ.
ಹತ್ತಣ್ಣ.
ಯಾವ ಜಾತ್ರೆ ಅದ?
ಎಚ್ ಎಫ್ ಅನ್.
ಪ್ಯೂರ್ ರೀ?
ಒಂದು ಎಪ್ಪತ್ತೈದು ಬರ್ತೈತಣ್ಣ.
ಹಾಂ, ಅಲ್ರಿ, ಪ್ಯೂರ್ ಹೆಚ್ಚಪ್ಪ ಸ್ವಲ್ಪ ಮಿಕ್ಸ್ ರೀ.
ಅದ್ರ ಒಳಗೆ ಸ್ವಲ್ಪ ಕಮ್ಮಿ ಐತಣ್ಣ. ಹ್ಞೂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು ಐವತ್ತೆರಡು ಅಣ್ಣ.
ಐವತ್ತು ಸಾವಿರ ರೀ.
ಹ್ಞೂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
ನಲ್ವತ್ತರ ಮ್ಯಾಲೆ ಆಕೈತಣ್ಣ.
ನಲ್ವತ್ತರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಡಬಲ್ ಒಂಬತ್ತು ನಲ್ವತ್ತೈದು ಎಪ್ಪತ್ನಾಲ್ಕು ಜೀರೋ ನಾಲ್ಕು ಎಂಟು ಎರಡು.
ಹಾಂ ರೀ. ಹಾಂ ರೀ. ಹಾಂ ಹಾಂ. ಎಷ್ಟು ನಾಲ್ಕು ಆಕಳ ತಂದ್ರಣ್ಣ?
ಹಾಂ, ನಾಲ್ಕು.
ಹ್ಞೂ.
ಆಮೇಲೆ ಇದ್ರಿ ಅಣ್ಣ?
ಇದು ಹಾಲು ಐತ್ರಿ.
ಹಾಲು ಐತ್ರಿ ಅಣ್ಣ?
ಹಾಂ, ಚಕ್ಕಾರ ಏನೈತಿ.
ಚೆಕ್ಕತ್ತು ಏನಿಲ್ಲ ರೀ? ಎಷ್ಟು ಐತ್ರಿ ಹಾಲು?
ಇದಕ್ಕೂ ಹತ್ತು ಲೀಟ್ರ್ ಐತ್ರಿ.
ಹತ್ತು ಲೀಟ್ರಿ.
ಹ್ಞೂ, ಹಾಂ, ಕೊಡ್ತೇವೆ.
ಹಾಲು ಖಾತ್ರಿ ಕೊಡ್ತೀರಿ ಅಣ್ಣ? ಹಾಂ ಹಾಂ. ಯಾರ ರೈತರು ಬರಲಿ, ಬೇರೆದವ್ರು ಯಾರ ಬರಲಿ, ಖಾತ್ರಿ ಕೊಡ್ತೀರಿ.
ಬ್ಯಾ ಯಾರು ಬೇಕಾದವ್ರು ಬರ್ರಿ.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಇದಕ್ಕೆ ನಲ್ವತ್ತಾರು.
ಎಷ್ಟನೇ ಸೂಲಿಂದ ರೀ?
ಮರ್ಚಲ್ ರೀ, ಎರಡನೇ ಸೂಲು.
ಮರ್ಚಲೇನು ರೀ? ಹಲ್ಲಾಗ ರೀ?
ಆರ್ಲಿ ಐತ್ರಿ.
ಆರಲ್ಲ ರೀ.
ಹ್ಞೂ,
ಕಿಮ್ಮತ್ತು ನಲ್ವತ್ತು ನಲ್ವತ್ತಾರು ಹೇಳ್ತೀರಿ.
ಆರು.
ಎಷ್ಟು ಬಂದ್ರೆ ಕೊಡ್ತೀರ ಅಣ್ಣ?
ಮೂವತ್ತೆಂಟು ಅಂದ್ರೆ ಕೊಡು.
ಮೂವತ್ತೆಂಟು ರೀ ಎಡಬಲ ಕೊಡ್ತೀರಿ, ಬರೋಬ್ಬರ.
ಹ್ಞೂ,
ಇದು ನಿಮ್ದು ರೀ?
ಹಾಂ, ಅದು ನಮ್ಮದು.
ಇದು ಹೆಂಗೈತೆ ರೀ?
ಇದು ಹಲ್ಲಾಗ ನಾಲ್ಕಲ್ಲಿ ಐತ್ರಿ. ಇದು ಅರವತ್ನಾಲ್ಕು ಸಂಜೆಗೆ ನಾಲ್ಕು ಹಾಲು ಐತ್ರಿ.
ಅರವತ್ನಾಲ್ಕು ಸಂಜೆಗೆ ನಾಲ್ಕು ರೀ.
ಹಾಂ,
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಇದಕ್ಕೆ ಮೂವತ್ತಾರು ರೀ.
ಮೂವತ್ತಾರು ಸಾವಿರ ರೀ.
ಹಾಂ, ಇದು ಇಪ್ಪತ್ತೆಂಟು ರೀ.
ಎಷ್ಟು ಬಂದ್ರೆ ಕೊಡೋರಣ್ಣ? ಇಪ್ಪತ್ತೆಂಟು ರೀ ಎಡಬಲ ಕೊಡ್ತೀರಿ, ಬರೋಬ್ಬರ.
ಹಾಂ,
ಆಮೇಲೆ ಇದ್ರಿ ಅಣ್ಣ?
ಇದು ಹಾಲು ಐತ್ರಿ.
ಹಾಲು ಐತ್ರಿ.
ಹ್ಞೂ,
ಎಷ್ಟನೇ ಸೂಲ್ ರೀ ಅಣ್ಣ?
ಇದು ಚೊಚ್ಚಲು ಇಳ್ದೈತ್ರಿ. ಹಾಲಾಗ ಎರಡಲ್ಲಿ ಐತ್ರಿ.
ಇಳ್ದೈತ್ರಿ. ಹಾಂ ಹಾಂ. ಹಾಲು ಎಷ್ಟು ಐತ್ರಿ ಈಗ?
ಹಾಲು ನಾಲ್ಕು ನಾಲ್ಕು ಮೂರ ಏಳು ಐತ್ರಿ.
ಏಳು ಐತ್ರಿ. ಕಿಮ್ಮತ್ತು ರೀ?
ಕಿಮ್ಮತ್ತು ಇದಕ್ಕೆ ಮೂವತ್ತೆರಡು.
ಮೂವತ್ತೆರಡು ಸಾವಿರ ರೀ.
ಹಾಂ, ಕೊಡೋದು ಇಪ್ಪತ್ತಾರು.
ಕೊಡೋದ್ರಿ? ಭಾಳ ಸೊಯ್ ಅನ್ನಿಸ್ತವಲ್ಲ ಅಣ್ಣ.
ಹಾಂ, ಅಷ್ಟೇ ಐತ್ರಿ ಅದ್ರ ರೇಟ್.
ರೇಟನ ಅಷ್ಟೇ ಐತ್ರಿ.
ಅಷ್ಟೇ ಐತ್ರಿ ಅದು.
ಹಾಲಿಂದ ಅನ್ನಂತಲೇ ರೇಟ್ ಅಷ್ಟೇ ರೀ.
ಹಾಂ, ಅಷ್ಟೇ.
ಅವ ಮತ್ತು ಸ್ವಲ್ಪ ಚೆಕ್ಕಿನ ಮೇಲೆ ಗಬ್ಬದ್ದು ಇದ್ರೆ ಜಾಸ್ತಿ ಆಗ್ತಾವೆ ರೀ.
ಅವು ಹೆಚ್ಚಾಕವ್ರಿ ಸರ್. ಹಾಂ,
ಆಮೇಲೆ ಇದ್ರಿ ನಿಮ್ಮ ಪಕ್ಕಕ್ಕಿರೋದು
ಇದು ಹಾಲು ಐತ್ರಿ.
ಎಷ್ಟೆಲ್ಲ ಐತ್ರಿ ಇದು?
ಇದು ಕಡಿಯಲ್ ಕಿರ್ದೈತ್ರಿ.
ಹಾಂ ಹಾಂ. ಎಷ್ಟನೇ ಸೂಲಿಂದ ರೀ ಇದು?
ಇದು ಎರಡನೇ ಸೂಲಿಂದ.
ಕಿಮ್ಮತ್ತು ಏನು ಹೇಳ್ತೀರಿ ಇದು?
ಕಿಮ್ಮತ್ತು ಇದಕ್ಕೂ ಮೂವತ್ತೆರಡು ರೀ.
ಮೂವತ್ತೆರಡು ರೀ. ಹಾಂ ಹಾಂ. ಹಾಲು ಎಷ್ಟು ಐತಣ್ಣ?
ಹಾಲು ಮೂರು ಮೂರು ಐತಿ.
ಮೂರು ಮೂರು ಲೀಟ್ರ್ ರೀ, ಬರೋಬ್ಬರ.
ಹ್ಞೂ,
ಇನ್ನೊಮ್ಮೆ ನಂಬರ್ ಹೇಳ್ರಲ್ಲ.
ಡಬಲ್ ಒಂಬತ್ತು ನಲ್ವತ್ತೈದು ಎಪ್ಪತ್ನಾಲ್ಕು ಜೀರೋ ನಾಲ್ಕು ಎಂಟು ಎರಡು.
ಹಾಂ ರೀ. ಹಾಂ ರೀ. ಹಾಂ ಹಾಂ. Thanks.